Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಆಗಿರುವಂಥ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುವಂಥ ಲಂಚ್ ಬಾಕ್ಸ್ ರೆಸಿಪಿ ತಂದಿದ್ದೀನಿ. ಇದು ಡಯಟ್ ಮಾಡೋರು ಕೂಡ ತಿನ್ಬೋದು. ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ನೋಡೋಣ ಬನ್ನಿ. ರವಾ ವರ್ಮಿಸಲ್ಲಿ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ನಾನು SVS ಅನ್ನೋ ಬ್ರ್ಯಾಂಡದ್ದು ತೊಗೊಂಡಿದ್ದೀನಿ. ನೀವು ಯಾವ ವರ್ಮಿಸಲ್ಲಿ ಬೇಕಿದ್ರೂ ತೊಗೋಬೋದು. ಗಣೇಶ ಕೂಡ ಚೆನ್ನಾಗಾಗುತ್ತೆ. ಇದಕ್ಕೆ ಇಷ್ಟೇ ಸಾಮಗ್ರಿ ಬೇಕಾಗಿರೋದು. ಇಲ್ಲಿ ಮಿಕ್ಸ್ಡ್ ವೆಜಿಟೇಬಲ್ ಬೀನ್ಸ್, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಬಟಾಣಿ ಅಷ್ಟೇ ತೊಗೊಂಡಿದ್ದೀನಿ. 2 ಈರುಳ್ಳಿ, ಒಂದು 2-3 ಟೊಮ್ಯಾಟೊ, ಒಂದು 7-8 ಹಸಿಮೆಣಸಿನ್ಕಾಯಿ, ಉಪ್ಪು ರುಚಿಗೆ ತಕ್ಕಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೇಬಲ್ ಸ್ಪೂನು, ಗರಂ ಮಸಾಲ 1 ಟೀ ಸ್ಪೂನಷ್ಟು, ಎಣ್ಣೆ ಒಂದು 2 ಟೇಬಲ್ ಸ್ಪೂನಷ್ಟು, ಮತ್ತು ಮಿಕ್ಸ್ಡ್ ಸ್ಪೈಸಸ್ ಅಂದರೆ ಪಲಾವ್ ಸಾಮಗ್ರಿಗಳೇನೇನು ತೊಗೋತೀವಿ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಪಲಾವ್ ಎಲೆ ಅದಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಕಡಾಯಿನ ಇಟ್ಟು ಇದನ್ನು ಕುಕ್ಕರಲ್ಲಿ ಮಾಡೋಕ್ಕಿಂತ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ, ಬೇಗ ಬೆಂದೋಗೋದ್ರಿಂದ ಪಾತ್ರೆಯಲ್ಲೇ ಮಾಡಿಕೊಂಡ್ರೆ ಬೆಸ್ಟ್. ಇದು ಲಂಚ್ ಬಾಕ್ಸ್ಗಂತೂ ಒಂದು ಒಳ್ಳೆ ರೆಸಿಪಿ ಇದು. ಎಣ್ಣೆ ಕಾದ ನಂತರ ಮಿಕ್ಸ್ಡ್ ಸ್ಪೈಸಸ್ ಏನಿದೆ ಮಸಾಲೆ ಸಾಮಗ್ರಿಗಳು ಅದನ್ನು ಹಾಕಿ, ಆನಂತರ ಹಸಿ ಮೆಣಸಿನ್ಕಾಯಿನ ಹಾಗೆ ಹಾಕಬೇಕು. ಅದನ್ನು ನಾವು ಕಟ್ ಮಾಡಬಾರ್ದು, ಅದು ಸಿಡಿಬೇಕು ಅಂದರೆ ನೋಡಿ ಇಲ್ಲಿ ಅದಕ್ಕೆ ನಾವು ಪಾತ್ರೆನ ಮುಚ್ಚಬೇಕು, ಇಲ್ಲಾಂದರೆ ಮುಖದ ಮೇಲೆಲ್ಲ ಸಿಡಿಯುತ್ತೆ. ಅದು ಸಿಡಿದ್ರೇ ಅದು ಒಳ್ಳೆ ಘಮ ಬರುತ್ತೆ. ಆ ಘಮನೇ ನಮಗೆ ಪಲಾವ್ಗೆ ತುಂಬ ಒಳ್ಳೆ ಫ್ಲೇವರ್ ಕೊಡೋದು. ಈಗ ಈರುಳ್ಳಿ ಹಾಕಿ ಹೆಚ್ಕೊಂಡಿರೋ ಅಂಥ ಸಣ್ಣ ಸಣ್ಣಕ್ಕೆ ಸ್ಲೈಸ್ ಮಾಡಿರೋಂಥ 2 ಈರುಳ್ಳಿ ದಪ್ಪ ದಪ್ಪದು, ಅದನ್ನು ಕೆಂಪಗಾಗೋಷ್ಟು ಹುರಿದ ನಂತರ ನಾವು ಟೊಮೆಟೊ ಸೇರಿಸ್ಕೋಬೇಕು. ಟೊಮೆಟೊ ಒಂದು ಚೂರು ಫ್ರೈ ಆದರೆ ಸಾಕು. ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ ಏನೇನಿದೆ ತರಕಾರಿಗಳು ಅದಷ್ಟನ್ನು ಸೇರಿಸಿ ನಾವು ಫ್ರೈ ಮಾಡ್ಕೋಬೇಕು. ಈ ಥರ ಹುರ್ಕೊಂಡಾಗ ನಮಗೆ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು. ಅದ್ರ ಜೊತೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ದೀನಿ. ಇದು ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂಗಡಿದು ಯೂಸ್ ಮಾಡಬೇಡಿ. ಅದನ್ನು ಹೇಗೆ ಮಾಡೋದು ಅನ್ನೋದು ಒಂದು ಕ್ಲಿಪ್ನ ನಾನು ಒಂದು ವೀಡಿಯೋದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ ಬೇಕಾದರೆ. ಹಾಗೆ ಗರಂ ಮಸಾಲ ಕೂಡ ಹೋಮ್ ಮೇಡ್, ಅದರದ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಗ ಸ್ವಲ್ಪ ಅರಿಶಿಣ ಹಾಗೆ ಗರಂ ಮಸಾಲಾನ ಹಾಕಿ ಫ್ರೈ ಮಾಡಿ ನಾವು ನಂತರ ನೀರನ್ನ ಸೇರಿಸ್ಕೋಬೇಕು. ನೀರನ್ನ 1 ಕಪ್ಪಷ್ಟು ಶಾವಿಗೆ ತೊಗೊಂಡಿದ್ದೀವಿ ಅಂದರೆ ಅರ್ಧ ಕಪ್ಪಷ್ಟು ನಮಗೆ ನೀರು ಸಾಕಾಗುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಮುಚ್ಚಿಟ್ಟು ಒಂದೆರಡು ನಿಮಿಷ ಕುದಿಬೇಕದು. ಯಾಕಂದರೆ ತರಕಾರಿ ಉಪ್ಪೆಲ್ಲ ಹಿಡ್ಕೋಬೇಕು, ಅದಕ್ಕೋಸ್ಕರ ಒಂದೆರಡು ನಿಮಿಷ ಕುದ್ದ ನಂತರ ಈಗ ನಾವು ಬೇಕಂದರೆ ಖಾರ ಸಾಲಿಲ್ಲ ಅಂದರೆ ಅಚ್ಚ ಖಾರದ ಪುಡಿ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಖಾರ ಕಡಿಮೆ ಇತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೋಡಿ ಇಲ್ಲಿ 1 ಕಪ್ ಶಾವಿಗೆನ ಸೇರಿಸಿದ್ದೀನಿ. ನೋಡಿ ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಸ್ವಲ್ಪ ನೀರು ಸೈಡಲ್ಲಿ ಬಿಟ್ಕೊಳ್ಳೋ ಥರ ಇದ್ದರೆ ಅದು ಬೆಂದು ಆನಂತರ ಸರಿಯಾಗತ್ತೆ.
ಇದನ್ನು ಒಂದು 10 ನಿಮಿಷ ಸಿಮ್ಮಲ್ಲಿ ಬೇಯಿಸ್ಬಿಟ್ರೆ ಸಖತ್ತಾಗಿರೋವಂಥ ಪಲಾವ್ ರೆಡಿಯಾಗುತ್ತೆ. ಲಂಚ್ ಬಾಕ್ಸಿಗೆ ಮಕ್ಕಳಿಗಂತೂ ತುಂಬ ಖುಷಿಯಾಗಿ ತಿಂತಾರೆ, ಮ್ಯಾಗಿ ಅನ್ನೋ ಫೀಲ್ ಕೊಡುತ್ತೆ ಮಕ್ಕಳಿಗೆ. ಹಾಗೆ ತರಕಾರಿ ಕೂಡ ಸೇರುತ್ತೆ ಹೆಲ್ತ್ಗೆ. ಮೈದಾ ಅಲ್ಲ, ಇದು ಗೋಧಿಯಿಂದ ಮಾಡಿರೋವಂಥ ಶಾವಿಗೆ ಆಗಿರೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದಾಗುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ.